ಉರುಳಿ ನೆಲಕ್ಕೆ ಬಿದ್ದಂತೆ. ಈಗಿನ ಕಾಲದಲ್ಲಿ ಲಗ್ನ ಪತ್ರಿಕೆಯಲ್ಲಿ ಯಾವುದಾದರೂ ಲಗ್ನ ಲಗ್ನ ಪತ್ರಿಕೆಯಲ್ಲಿ ನೋಡಿ, ಹುಡುಗಿಯ ಮುಂಭಾಗದ ಹೆಸರಿನಲ್ಲಿ ಚಿರಂಜೀವಿ ಅರಿಶಿಣ ಕುಂಕುಮ ನಮ್ಮ ಮಗಳು ಸೌಭಾಗ್ಯವತಿ ಎಂದು ಹಾಕಿಸುತ್ತಾರೆ. ಇದೇ ಪದ್ಧತಿಯನ್ನು ನೀವು ಹೀಗೆ ಮುಂದುವರಿಸುತ್ತೀಯಾದರೆ ಅದೇ ಲಗ್ನ ಪತ್ರಿಕೆಯಲ್ಲಿ ನಿಮ್ಮ ಮಕ್ಕಳ ಕಾಲಕ್ಕಾಗಲಿ ಅಥವಾ ಮೊಮ್ಮಕ್ಕಳ ಕಾಲಕ್ಕಾಗಲಿ ಚಿರಂಜೀವಿ ಅರಿಶಿಣ ಕುಂಕುಮ ಸೌಭಾಗ್ಯವತಿ ಎಂಬುದನ್ನು ಬಿಟ್ಟು ಚಿರಂಜೀವಿ ನಮ್ಮ ಮಗಳು ಟಿಕ್ಕಲಿಯ ಸೌಭಾಗ್ಯವತಿಯನ್ನು ಹಾಕಿಸಬೇಕು. ಇಂತಹ ದರಿದ್ರವಾದ ಪದ್ಧತಿ ನಮ್ಮ ನಾಡಿನಲ್ಲಿ ಬರುವುದು ಬೇಡ. ನಮ್ಮ ಆಚಾರ, ನಮ್ಮ ವಿಚಾರ, ನಮ್ಮ ಧರ್ಮವನ್ನು ನಾವೇ ಉಳಿಸಬೇಕಲ್ಲದೆ ಪರದೇಶಿಯರು ಬಂದು ನಮ್ಮ ಸಂಸ್ಕೃತಿಯನ್ನು ಉಳಿಸುವುದಿಲ್ಲ. ಯಾವುದಾದರೂ ಮಂಗಳ ಕಾರ್ಯಕ್ಕೆ ನಿಮ್ಮ ನಿಮ್ಮ ಮನೆಗೆ ಕರೆಯಲಿಕ್ಕೆ ಬಂದರೆ, ಮಂಗಳ ಕಾರ್ಯಕ್ಕಾಗಲಿ ಮದುವೆಯ ಕಾರ್ಯಕ್ಕಾಗಲಿ ಕರೆಯಲಿಕ್ಕೆ ಬಂದರೆ ಕುಂಕುಮವನ್ನು ಕೊಟ್ಟು ಕರೆಯುತ್ತಾರೆ ಹೊರತು ಟಿಕ್ಕಲಿಯನ್ನು ಕೊಟ್ಟು ಯಾರೂ ಕರೆಯುವುದಿಲ್ಲ. ಅದಕ್ಕಾಗಿ ಪರಮ ಪವಿತ್ರವಾದ ಕುಂಕುಮವನ್ನು ಹಚ್ಚಿಕೊಳ್ಳಬೇಕು. ಅದು ಹೆಣ್ಣು ಮಕ್ಕಳ ಜೀವನದಲ್ಲಿ ಒಂದನೆಯ ತಾಯಿ.